ನಮಸ್ತೆ. Makkalu Mathanaduttilla ಈ ಕವನವನ್ನು ರಚಿಸಿದವರು Dr Ravish NS, ಮುಖ್ಯಸ್ಥರು, ನಿರ್ವಹಣಾಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಿಪ್ಪನ್ಪೇಟೆ. ಈ ಕವನ ರಾಜ್ಯ ಮಟ್ಟದ ದಸರಾ ಕವಿಗೋಷ್ಠಿಯಲ್ಲಿ ವಾಚಿಸಿದ ಕವನ ಇದು. ಹೀಗಿದೆ ಕೇಳಿ, ತುಂಬ ಅದ್ಭುತವಾಗಿದೆ. ಕಾಲೇಜು ಮುಗಿಸಿ ಚಕ್ರ ಬಸ್ಸು ಹತ್ತಿ ಶಿವಮೊಗ್ಗಕ್ಕೆ ಬರುವಾಗ ಪಕ್ಕದಲ್ಲಿ ಕೂತರು ಶ್ರೀನಿವಾಸ ಮೂರ್ತಿಗಳು. ಫೋನ್ ಎತ್ತದ ಮಗನ ಮೇಲೆ ಗೊಣಗುತ್ತಾ ನುಡಿದರು, ಮಕ್ಕಳು ಮಾತನಾಡುತ್ತಿಲ್ಲ, ಮಾತಿಗೆ ಮಾತು ಪೋಣಿಸುತ್ತಿಲ್ಲ, ಮಕ್ಕಳು ಮುಂಚಿನಂತಿಲ್ಲ, ಮಕ್ಕಳು ಮುಂಚಿನಂತಿಲ್ಲ, ನಮ್ಮೆಡೆಗೆ ಒಲವಿಲ್ಲ. ಬೆರಳ ತುದಿಯ ಗಟ್ಟಿಯಾಗಿ ಹಿಡಿದು, ಬೆರಳ ತುದಿಯ ಗಟ್ಟಿಯಾಗಿ ಹಿಡಿದು, ಅದೇನು ಇದೇನು ಅದ್ಯಾಕೆ ಇದ್ಯಾಕೆ ಅದರಲ್ಲೇನಿದೆ ಇದರಲ್ಲೇನಿದೆ ಎಂದು ನಿಲ್ಲದೆ ಆವರಿಸುತ್ತಿದ್ದ ಆರಿದ್ರೆಯ ಮಳೆಯಂತಿದ್ದ ಮಕ್ಕಳ ಮಾತುಗಳು ನಿಂತು ಹೋಗಿವೆ, ಮಕ್ಕಳ ಮಾತುಗಳು ನಿಂತು ಹೋಗಿವೆ. ಎದೆಯ ಮಟ್ಟ ಬೆಳೆದ ಒಡಲ ಬಳ್ಳಿಗೆ ಮಾತು ಮಿತವಾಗಿದೆ, ಎದೆಯ ಮಟ್ಟ ಬೆಳೆದ ಒಡಲ ಬಳ್ಳಿಗೆ ಮಾತು ಮಿತವಾಗಿದೆ. ಉಸಿರಿಟ್ಟು ಹೆಸರಿಟ್ಟು ಕನಸಿಟ್ಟು ಹಣೆಗೆ ಮುತ್ತಿಟ್ಟು, ಉಸಿರಿಟ್ಟು ಹೆಸರಿಟ್ಟು ಕನಸಿಟ್ಟು ಹಣೆಗೆ ಮುತ್ತಿಟ್ಟು, ಹೆಸರು ಹುಡುಕಿದ ಸಂಭ್ರಮ, ಅನ್ನ ಪ್ರಾಶಾನಕ್ಕೆ ಸಕ್ಕರೆಯ ಘಮ, ಪ್ರತಿಯೊಂದಕ್ಕೂ ಅದೆಷ್ಟು ಮಾತುಗಳ ಆಟೋಟ, ಪ್ರತಿಯೊಂದಕ್ಕೂ ಅದೆಷ್ಟು ಮಾತುಗಳ ಆಟೋಟ. ಆಗ ಈಗ ಅವರಾಗಿ ಬಿಟ್ಟಿದ್ದಾರೆ, ಈಗ ಅವರಾಗಿ ಬಿಟ್ಟಿದ್ದಾರೆ, ಕುಸುಮಗಳಿದ್ದರೂ ಮಕರಂದ ಬೀರದ ಹೂದೋಟ. ನಮ್ಮ ದುಡಿಮೆ, ನಮ್ಮ ಶ್ರಮ, ನಮಗಿರದ ಸುಖ ಸೌಲಭ್ಯಗಳನ್ನು ಅವರಿಗಾಗಿ ಕೊಟ್ಟು, ಅವರಿಗಾಗಿ ಸಕಲವನ್ನೂ ನೀಡಿ, ಅವರ ಭವಿಷ್ಯಕ್ಕೆ ನಮ್ಮ ವರ್ತಮಾನವನ್ನೇ ಬಲಿಕೊಟ್ಟು, ಅವರ ಓದಿಗಾಗಿ ನಿಂತಲ್ಲೇ ಬೇರೂರಿ, ಅಂದವರ ಬಳಿ ಸಾವಿರ ಮಾತು ಕೇಳಿ, ಎಲ್ಲವನ್ನೂ ಸಹಿಸಿಕೊಂಡು ಸಾವರಿಸಿಕೊಂಡು ಬದುಕುತ್ತಿಲ್ಲವೇ ನಾವು, ಬದುಕುತ್ತಿಲ್ಲವೇ ನಾವು? ನಮ್ಮದಲ್ಲದ ಬದುಕನ್ನು ನಮದೆಂದು ಬಾಳುತ್ತಿಲ್ಲವೇ? ಈ ಸಂಕಟದ ಅರಿವು ಅವರಿಗಾಗುತ್ತಿಲ್ಲ, ಈ ಸಂಕಟದ ಅರಿವು ಅವರಿಗಾಗುತ್ತಿಲ್ಲ.
ಹಂಚಿನ ಮನೆಯಿಂದ ಬಂದ ನಾವು ಇವರಿಗಾಗಿ AC ಕೊಠಡಿ ಮಾಡಿಕೊಟ್ಟಿಲ್ಲವೇ? ಇನ್ನೇನು ಮಾಡಬೇಕು? ಇನ್ನೆಷ್ಟು ಶ್ರಮಿಸಬೇಕು? ಇವರಲ್ಲದೆ ಮತ್ಯಾರು ಅರ್ಥ ಮಾಡಿಕೊಳ್ಳಬೇಕು? ಇಷ್ಟು ಮಾಡಿದರೂ ನಮ್ಮ ಮಕ್ಕಳೇ ನಮ್ಮೆಡೆಗೆ ಮಾತನಾಡುವುದಿಲ್ಲ. ನಮ್ಮ ಮಕ್ಕಳೇ ನಮ್ಮೆಡೆಗೆ ಮಾತನಾಡುವುದಿಲ್ಲ. ಕೇಳಿದ್ದಕ್ಕೆ ಹ್ಞೂ ಹಾ ಎಂದು ಬಿಡುತ್ತಾರೆ. ಕನಿಷ್ಠವೆಂದರೆ ಬಿಟ್ಟ ಸ್ಥಳ ತುಂಬುತ್ತಾರೆ. ಕನಿಷ್ಠವೆಂದರೆ ಬಿಟ್ಟ ಸ್ಥಳ ತುಂಬುತ್ತಾರೆ. ಗರಿಷ್ಠವೆಂದರೆ ಒಂದು ವಾಕ್ಯದ ಸಿದ್ಧ ಉತ್ತರ ನೀಡುತ್ತಾರೆ. ಮಕ್ಕಳು ಮಾತನಾಡುತ್ತಿಲ್ಲ. ಮಾತನಾಡಲು ಮಕ್ಕಳಿಗೆ ಸಮಯವಿಲ್ಲ. ಮಕ್ಕಳು ಮಾತನಾಡುತ್ತಿಲ್ಲ. ಮಾತನಾಡಲು ಮಕ್ಕಳಿಗೆ ಸಮಯವಿಲ್ಲ. ಕಣ್ಣಿನ ಅಂಚಿನಲ್ಲಿ ನೀರ ತುಂಬಿ ಆಯನೂರಿನಲ್ಲಿ ಬಸ್ಸಿನಿಂದಿಳಿದ ನಮ್ಮ ಹಿರಿಯ ಮಿತ್ರರ ನೋವು ಕಂಡೆ. ಶಿವಮೊಗ್ಗೆಯ ಬಸ್ಸಿನಲ್ಲಿ ಅವರು ಹೇಳಿದ ಮಾತುಗಳದೇ ಕನವರಿಕೆ. ಶಿವಮೊಗ್ಗೆಯ ಬಸ್ಸಿನಲ್ಲಿ ಅವರು ಹೇಳಿದ ಮಾತುಗಳದೇ ಕನವರಿಕೆ. ಆಯನೂರು ದಾಟಿದ ಬಸ್ಸು ಪೆಸೆಟ್ಟು ಕಾಲೇಜಿನೆಡೆಗೆ ಬಂದಾಗ ನನ್ನ ಗೆಳೆಯರ ಮಗಳೊಬ್ಬಳು ಬಂದು ಕುಳಿತಳು. ನನ್ನ ಗೆಳೆಯರ ಮಗಳೊಬ್ಬಳು ಬಂದು ಕುಳಿತಳು. ಹೇಗಿದ್ದೀರಿ ಅಂಕಲ್ ಎಂದಳು. ಅಂಕಲ್ ಎನ್ನದಿರಮ್ಮ, ಅಂಕಲ್ ಎನ್ನದಿರಮ್ಮ ಎಂದು ಹೇಳಬೇಕೆಂಬ ದಿಗಿಲು. ಅಂಕಲ್ ಆಗಿಬಿಟ್ಟಿರುವ ಕುರುಹು ನೀಡಿತು ಗಡ್ಡದಲ್ಲಿದ್ದ ಬಿಳಿ ಕೂದಲು. ಅಂಕಲ್ ಆಗಿಬಿಟ್ಟಿರುವ ಕುರುಹು ನೀಡಿತು ಗಡ್ಡದಲ್ಲಿದ್ದ ಬಿಳಿ ಕೂದಲು. ಅವರಮ್ಮನ ಕರೆ ಬಂತು. ಹ್ಞೂ ಹಾ ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಒಂದು ನಿಮಿಷದೊಳಗೆ ಕರೆ ಮುಗಿಯಿತು. ನನ್ನ ಮಿತ್ರರು ಹೇಳಿದ ಮಾತು ನೆನಪಾಯಿತು. ಕೇಳಿದೆ ಅವಳನ್ನು, ನೀವು ಯಾಕೆ ಅಪ್ಪ ಅಮ್ಮನ ಜೊತೆ ಮಾತನಾಡುವುದಲ್ಲ? ಅವರ ಒಲುವೆ ನಿಮಗರಿವಾಗಲ್ಲವೇ? ಅಯ್ಯೋ ಬಿಡಿ ಅಂಕಲ್, ಅವರಿಗೆ ನಾವರ್ಥವಾಗಲ್ಲ. ಅಯ್ಯೋ ಬಿಡಿ ಅಂಕಲ್, ನಾವವರಿಗೆ ಅರ್ಥವಾಗಲ್ಲ. ಬೆಳಗಾದರೆ ಸಾಕು, ಬೆಳಗಾದರೆ ಸಾಕು ನಮ್ಮ ತಪ್ಪುಗಳ ಹುಡುಕುವ ಅಬ್ಬರ. ಅದು ಹೀಗಿರಬೇಕು, ಇದು ಹೀಗಿರಬೇಕು, ಹೀಗೆ ಯಾಕೆ ಮಾಡಿದ್ದು, ಹಂಗಲ್ಲ ಹೀಗೆ, ನಿನಗೇನು ಬರದು, ಎಷ್ಟು ಬಾರಿ ಹೇಳಿಕೊಡುವುದು, ಎಷ್ಟು ಬಾರಿ ಹೇಳಿಕೊಡುವುದು, ಎಲ್ಲದಕ್ಕೂ ನಿರ್ಬಂಧ. ಎಷ್ಟು ಬರೆದರೂ ನಮ್ಮ ತಪ್ಪುಗಳ ಬಗ್ಗೆ ಅವರದು, ಎಷ್ಟು ಬರೆದರೂ ನಮ್ಮ ತಪ್ಪುಗಳ ಬಗ್ಗೆ ಅವರದು ಕೊನೆಯಾಗದ ಪ್ರಬಂಧ.
ಎಷ್ಟು ಸುರಿದಿದ್ದೇವೆ, ಇನ್ನೆಷ್ಟು ಸುರಿಯಬೇಕು? ಎಷ್ಟು ಸುರಿದಿದ್ದೇವೆ, ಇನ್ನೆಷ್ಟು ಸುರಿಯಬೇಕು? ಓದಲು ನಿನಗೇನು ದಾಡಿ? ಅಬ್ಬಾ, ಒಂದೇ ಎರಡೇ. ಏನು ಮಾಡಿದರೂ ತಪ್ಪು, ಹೇಗೆ ನಡೆದರೂ ತಪ್ಪು. ಏನು ಮಾಡಿದರೂ ತಪ್ಪು, ಹೇಗೆ ನಡೆದರೂ ತಪ್ಪು. ಒಟ್ಟಿನಲ್ಲಿ ನಾವೆಂದರೆ ತಪ್ಪು, ಒಟ್ಟಿನಲ್ಲಿ ನಾವೆಂದರೆ ತಪ್ಪು. ಪದೇ ಪದೇ ಚುಚ್ಚುವ ಇವರ ವಿರುದ್ಧ, ಪದೇ ಪದೇ ಚುಚ್ಚುವ ಇವರ ವಿರುದ್ಧ ಒಮ್ಮೆ ಮಾತನಾಡಿಬಿಟ್ಟರೆ ಸಾಕು, ರೇಗಬೇಡವೆಂದು, ರೇಗಬೇಡವೆಂದು ಅವರೇ ಸದಾ ರೇಗುತ್ತಾರೆ. ಮೊಬೈಲ್ ಮುಟ್ಟಿದರೆ ಸಾಕು, ಮೊಬೈಲ್ ಮುಟ್ಟಿದರೆ ಸಾಕು, ದಾರಿ ತಪ್ಪಿದವರಂತೆ ನೋಡುವರು. ಒಂದು ಪೋಸ್ಟ್ ಹಾಕಿಬಿಟ್ಟರೆ ಸಾಕು, ಸಂಸ್ಕಾರಹೀನರೆಂಬ ಬಿರುದು ಕೊಡುತ್ತಾರೆ. ಅವರಿಗೆ ಮಾತ್ರ ಮೊಬೈಲ್ ಬೇಕು, ಅವರಿಗೆ ಮಾತ್ರ ಮೊಬೈಲ್ ಬೇಕು, ನೋಡುತ್ತಿರಬೇಕು ಅವರು ಸದಾ ವಾಟ್ಸಪ್, ಫೇಸ್ಬುಕ್. ಅಪ್ಪಿ ತಪ್ಪಿ ನಾವು ಬಳಸುವುದು ಗೊತ್ತಾದರೆ, ಅಪ್ಪಿ ತಪ್ಪಿ ನಾವು ಬಳಸುವುದು ಗೊತ್ತಾದರೆ ನಮ್ಮ ಗ್ರಹಚಾರ. ಅಯ್ಯೋ, ನನ್ನ ಮಕ್ಕಳು ಹಾಳಾಗಿ ಬಿಟ್ಟರೆಂಬ ಎಮೋಷನಲ್ ಅತ್ಯಾಚಾರ. ಎಲ್ಲವ ಹೇಳಿ ಮಾಡು ಎನ್ನುವ ಅವರು, ಎಲ್ಲವ ಹೇಳಿ ಮಾಡು ಎನ್ನುವ ಇವರು ಏನೇ ಹೇಳಿದರೂ ತೋರುವರು ಅಸಹಕಾರ. ಹೇಳದೆ ಮಾಡಿಬಿಟ್ಟರೆ ದೊಡ್ಡ ಸಂಚಕಾರ. ಸತ್ಯವ ಒಪ್ಪದ ಮನಸ್ಸುಗಳ ನಡುವೆ ತಾನೆ ಸುಳ್ಳಿನ ಸಂಚಾರ. ಸತ್ಯವ ಒಪ್ಪದ ಮನಸ್ಸುಗಳ ನಡುವೆ ತಾನೆ ಸುಳ್ಳಿನ ಸಂಚಾರ. ಅಪ್ಪನಿಗೆ ಅಮ್ಮನ ಮೇಲೆ, ಅಮ್ಮನಿಗೆ ಅಪ್ಪನ ಮೇಲೆ ನಿಲ್ಲದ ಬೇಸರ, ನಿಲ್ಲದ ಬೇಸರ. ಅಮ್ಮನ ಕಡೆಯವರ ಬಗ್ಗೆ ಅಪ್ಪನದು, ಅಪ್ಪನ ಕಡೆಯವರ ಬಗ್ಗೆ ಅಮ್ಮನದು ಮುಗಿಯದ ತಾತ್ಸಾರ. ಇವರ ಸಂಬಂಧಗಳಲ್ಲಿ ಇರದು ಸಡಗರ. ಇವರಂತೆ ಮುಖವಾಡ ತೊಟ್ಟು ನಾವು ನಡೆದರೆ, ಇವರಂತೆ ಮುಖವಾಡ ತೊಟ್ಟು ನಾವು ನಡೆದರೆ ಇವರಿಗೆ ಸದಾಚಾರ ಸಂಪನ್ನರು. ಇವರ ಇಬ್ಬಗೆ ನೀತಿ ಪ್ರಶ್ನಿಸಿದರೆ, ಇವರ ಇಬ್ಬಗೆ ನೀತಿ ಪ್ರಶ್ನಿಸಿದರೆ ನಾವಾಗಿ ಬಿಡುತ್ತೇವೆ, ನಾವಾಗಿ ಬಿಡುತ್ತೇವೆ ಪ್ರತಿಭಟನಾ ನಿರತ ಜೇನ್ಜಿಗಳು. ಅವರು ಹೇಳಿದ ಬಟ್ಟೆ, ಅವರು ಹೇಳಿದ ಬಟ್ಟೆ, ಅವರು ನಿರ್ಧರಿಸುವ ಕೋರ್ಸ್ ಓದಲೇಬೇಕು. ಮೊದಲು ಸ್ಥಾನದಲ್ಲೇ ಇರಬೇಕು. ನಾವಾಗಬೇಕು ಅವರ ಪರಿಧಿಯ ಗಗನದಲ್ಲಿ ಹಾರುವ ಚಿಟ್ಟೆ.
ಅವರು ಓದಿಸುತ್ತಾರೆ, ಓದಲೇಬೇಕು. ಇಷ್ಟವಾಗದಿದ್ದರೂ ಕಷ್ಟವೆನಿಸಿದರೂ ಭರವಸೆಯ ಬೆಟ್ಟ ಹತ್ತಲೇಬೇಕು. ಅವರ ಕನಸುಗಳ ನನಸು ಮಾಡಬೇಕು. ಅವರಿಷ್ಟದಂತೆ ಕುಣಿವ ತೊಗಲು ಗೊಂಬೆಗಳಾಗಬೇಕು. ಭುಜಕ್ಕೆ ಕಟ್ಟಿದ ದಾರ ಬಿಗಿಯಾದರೂ ಗೊಂಬೆ ನಗು ನಗುತ್ತಾ ಕುಣಿಯಲೇಬೇಕು. ಅವರಿಗೆ ನಾವರ್ಥವಾಗಲ್ಲ, ಅವರಿಗೆ ನಾವರ್ಥವಾಗಲ್ಲ, ಬಿಡಿ ಅಂಕಲ್ ಎಂದೇಳಿ ಇಳಿದು ಹೊರಟಳು. ಇಬ್ಬರದು ಮುಗಿಯದ ಮಾತು, ಇಬ್ಬರದು ಮುಗಿಯದ ಮಾತು. ಇಬ್ಬರೂ ಸರಿ, ಇಬ್ಬರೂ ತಪ್ಪು. ಎರಡೂ ಕಡೆ ಒಲವು ಹೆಚ್ಚಾಗಿ, ಎರಡೂ ಕಡೆ ಒಲವು ಹೆಚ್ಚಾಗಿ ಗೌಣವಾಗಿ ಬಿಟ್ಟಿದೆ ಮಾತು. ಹುಡುಕಬೇಕು ಇವರಿಬ್ಬ ಸೇರಿಸುವ ಸೇತು, ಹುಡುಕಬೇಕು ಇವರಿಬ್ಬರ ಸೇರಿಸುವ ಸೇತು. ದೊಡ್ಡವರ ಮಾತು ಬೆಳೆದ ಮಕ್ಕಳಿಗೆ ಕೇಳುವುದಿಲ್ಲ, ದೊಡ್ಡವರ ಮಾತು ಬೆಳೆದ ಮಕ್ಕಳಿಗೆ ಕೇಳುವುದಿಲ್ಲ. ಕೇಳಿಸಿಕೊಳ್ಳುವಂತೆ ಇವರು ಮಾತನಾಡಲ್ಲ. ಅವರ ನಿರೀಕ್ಷೆಯ ಕಕ್ಷೆ, ಇವರಿಗೆ ಅನಿವಾರ್ಯ ಪರೀಕ್ಷೆ. ಒಟ್ಟಿನಲ್ಲಿ ಇಬ್ಬರಿಗೂ ನಿಲ್ಲದ ಶಿಕ್ಷೆ. ನಾವು ನಮ್ಮಪ್ಪನಂತಿಲ್ಲ, ನಾವು ನಮ್ಮಪ್ಪನಂತಿಲ್ಲ, ನಮ್ಮಪ್ಪ ಅವರಪ್ಪನಂತಿಲ್ಲ. ನಮ್ಮ ಮಕ್ಕಳು ನಮ್ಮಂತಿರಬೇಕೇಕೆ? ದೊಡ್ಡವರೇ ದೊಡ್ಡವರಾಗಿ ಬಿಡಿ, ದೊಡ್ಡವರೇ ದೊಡ್ಡವರಾಗಿ ಬಿಡಿ, ತಪ್ಪುಗಳ ನುಂಗಿಬಿಡಿ, ತಪ್ಪುಗಳ ನುಂಗಿಬಿಡಿ. ಚಿಕ್ಕವರೇ ಹಠದಿಂದ ಕೂಡಿದ, ಚಿಕ್ಕವರೇ ಹಠದಿಂದ ಕೂಡಿದ ಚಿಕ್ಕ ಬುದ್ಧಿಯ ಬಿಡಿ, ಚಿಕ್ಕ ಬುದ್ಧಿಯ ಬಿಡಿ. ನಿಮಗಾಗಿ, ನಿಮಗಾಗಿ ಉಸಿರು ಕೊಟ್ಟವರ, ನಿಮಗಾಗಿ ಉಸಿರು ಕೊಟ್ಟವರ ಒಡಲ ನೋವ ಅರಿತು ಬಿಡಿ, ಒಡಲ ನೋವ ಅರಿತು ಬಿಡಿ. ದೊಡ್ಡವರ ಅಹಂಗೆ ಚಿಕ್ಕವರ ಆಲಸ್ಯಕ್ಕೆ, ದೊಡ್ಡವರ ಅಹಂಗೆ ಚಿಕ್ಕವರ ಆಲಸ್ಯಕ್ಕೆ ಬಲಿಯಾಗದಿರಲಿ ಮನೆಯ ಸಾಮರಸ್ಯ, ಬಲಿಯಾಗದಿರಲಿ ಮನೆಯ ಸಾಮರಸ್ಯ. Makkalu Mathanaduttilla, Makkalu Mathanaduttilla ಎಂದು ಗೊಣಗದೆ ಮಾತನಾಡಿಸಿ. ಹೆತ್ತವರು ಕೇಳುತ್ತಿಲ್ಲ ಎಂದು ಹೆಣಗದೆ, ಹೆತ್ತವರು ಕೇಳುತ್ತಿಲ್ಲ ಎಂದು ಹೆಣಗದೆ ಅವರ ಹೃದಯ ಮುಟ್ಟುವಂತೆ, ಅವರ ಹೃದಯ ಮುಟ್ಟುವಂತೆ ನಿಮ್ಮ ಮನದನಿಯ ಕೇಳಿಸಿ, ನಿಮ್ಮ ಮನದನಿಯ ಕೇಳಿಸಿ. ತಿದ್ದಬೇಕೆಂಬ ಕೆಂಬೂತ, ತಿದ್ದಬೇಕೆಂಬ ಕೆಂಬೂತ ಕಸಿಯದಿರಲಿ ಮಕ್ಕಳ ನುಡಿಯನ್ನು.
ಕಸಿಯದಿರಲಿ ಮಕ್ಕಳ ನುಡಿಯನ್ನು. ಬೈಯುತ್ತಾರೆಂಬ ಭಯ, ಬೈಯುತ್ತಾರೆಂಬ ಭಯ ಕೊಲ್ಲದಿರಲಿ ಹೆತ್ತವರೆಡೆಗಿನ ಒಲವನ್ನು, ಹೆತ್ತವರೆಡೆಗಿನ ಒಲವನ್ನು. ಬದಲಿಸಲಾದೀತೆ, ಬದಲಿಸಲಾದೀತೆ ವೃಕ್ಷಕ್ಕೂ ಫಲಕ್ಕೂ ಇರುವ ಸಂಬಂಧ, ವೃಕ್ಷಕ್ಕೂ ಫಲಕ್ಕೂ ಇರುವ ಸಂಬಂಧ. ಇದು ಕ್ಷಣ ಕ್ಷಣವೂ, ಇದು ಕ್ಷಣ ಕ್ಷಣವೂ ನವೀಕರಿಸಲೇಬೇಕಾದ ಅನುಬಂಧ, ನವೀಕರಿಸಲೇಬೇಕಾದ ಅನುಬಂಧ. ತಪ್ಪುಗಳ ಪ್ರಬಂಧವೂ ಬೇಡ, ತಪ್ಪುಗಳ ಪ್ರಬಂಧವೂ ಬೇಡ, ಬಿಟ್ಟ ಸ್ಥಳ ತುಂಬುವ ಸಿದ್ಧ ಉತ್ತರವೂ ಬೇಡ, ಬಿಟ್ಟ ಸ್ಥಳ ತುಂಬುವ ಸಿದ್ಧ ಉತ್ತರವೂ ಬೇಡ. ಸುಗಂಧ ತುಂಬಿದ ಬದುಕಿನಲ್ಲಿರುವ, ಸುಗಂಧ ತುಂಬಿದ ಬದುಕಿನಲ್ಲಿರುವ ಸುಂದರ ಸಂಬಂಧವ ಹೊಂದಿಸಿ ಬರೆಯುವ, ಸುಂದರ ಸಂಬಂಧವ ಹೊಂದಿಸಿ ಬರೆಯುವ. ಇಂತಹ ಅದ್ಭುತ ಕವನವನ್ನು Dr Ravish NS ಅವರು ನಮಗೆಲ್ಲರೂ ನೀಡಿದ್ದಾರೆ. ಹಲವಾರು ಕವನಗಳನ್ನು ಮನಮುಟ್ಟುವಂತೆ ಬರೆದಿದ್ದಾರೆ. ಈ ಥರದ ಕವನಗಳು ಪ್ರತಿಯೊಬ್ಬರ ಹಿರಿಯರ ಕಿರಿಯರ ಮನೆಗಳನ್ನು ಮನಗಳನ್ನು ಮುಟ್ಟಬೇಕು, ಆ ಮನೆಗಳು ಮನಗಳು ತೆರೆಯಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು Dr Ravish NS ಅವರು ಈ ರೀತಿಯ ಅದ್ಭುತ ಅಕ್ಷರಗಳ ಜೋಡಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಯಶಸ್ಸಾಗಲಿ ಅಂಥೇಳಿ ನಾನು ಮನತುಂಬಿ ಹಾರೈಸ್ತೇನೆ. ಈ ಕವನವನ್ನು ತುಂಬ ಪ್ರೀತಿಯಿಂದ ಗೌರವದಿಂದ ಓದಿದ್ದು ನಾನು ನಿಮ್ಮ ಪ್ರೀತಿಯ Dr. Mahaveer Sagar, ಮುಖ್ಯಸ್ಥರು, ವಾಣಿಜ್ಯಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸೊರಬ. ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭಾಶಯಗಳು.